ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿನ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಜುಲೈ ತಿಂಗಳ ಸಿಂಹರಾಶಿಯ ಭವಿಷ್ಯ. ಸಿಂಹರಾಶಿಗೆ ಜುಲೈ ತಿಂಗಳು ಅನಿರೀಕ್ಷಿತ ಲಾಭಗಳನ್ನು, ಆದಾಯಗಳನ್ನು ತಂದುಕೊಡಲಿದೆ. ಅದರ ಜೊತೆಗೆ ಅನಿರೀಕ್ಷಿತವಾದ ಕೆಲವೊಂದು ಕಷ್ಟ ನಷ್ಟಗಳು ಸಹ ಬರ್ಬೋದು. ಅಂದರೆ ಎಲ್ಲವೂ ನೀವು ಎಕ್ಸ್ಪೆಕ್ಟ್ ಮಾಡಿರದಂಥ ಲಾಭವೂ ಬರುತ್ತೆ, ಒಳ್ಳೆಯದು ಆಗುತ್ತೆ. ಅದರ ಜೊತೆಗೆ ನೀವು ಎಕ್ಸ್ಪೆಕ್ಟ್ ಮಾಡಿದಂಥ ಅಥವಾ ಊಹಿಸಿಕೊಂಡಿರದ ಕೆಲವು ಕಷ್ಟ ನಷ್ಟಗಳು ಬರುತ್ತೆ. ಹಾಗಾಗಿ ಒಂದು ರೀತಿಯ ಸಮ್ಮಿಶ್ರ ಫಲ ಇದ್ದ ಹಾಗೆ ನಿಮಗೆ ಈ ತಿಂಗಳಲ್ಲಿ, ಜುಲೈ ತಿಂಗಳಲ್ಲಿ ವಿಶೇಷವಾಗಿ ಗಮನಿಸಿದ್ರೆ ಅಲ್ಲಿ ಸೂರ್ಯನ ಅನುಗ್ರಹ ನಿಮಗೆ ಆರಂಭದಲ್ಲಿ ಇರುತ್ತೆ. 2 ವಾರಗಳು ಅಂದರೆ ಸುಮಾರು ಜುಲೈ 15ರವರೆಗೆ. ಜುಲೈ 15ರವರೆಗೆ ಯಾವಾಗ ಸೂರ್ಯನಲ್ಲಿ ಮಿಥುನದಲ್ಲಿರ್ತಾನೋ ಲಾಭಸ್ಥಾನದಲ್ಲಿರುವಂಥ ಅಪರೂಪದ ಸೂರ್ಯನ ಅನುಗ್ರಹ ಅದು ವರ್ಷದಲ್ಲಿ ಒಂದು ಸಾರಿ ಸಿಗುತ್ತೆ. ಒಂದು ರಾಶಿಗೆ ಲಾಭಸ್ಥಾನದಲ್ಲಿ ರವಿಯ ಒಂದು ಅನುಗ್ರಹ. ಚಂದ್ರನದು ಅವಾಗವಾಗ ಸಿಗ್ತಾ ಇರುತ್ತೆ, ಆದರೆ ರವಿಯಿಂದ ಲಾಭಸ್ಥಾನದಲ್ಲಿ ಸಿಗುವಂಥ ಅವಕಾಶ ವರ್ಷದಲ್ಲಿ ಒಮ್ಮೆ ಬಂದಿರುತ್ತೆ. ಅದು ನಿಮಗೆ 15ರವರೆಗೆ. ಅದರಿಂದಾಗಿ ಅನಿರೀಕ್ಷಿತ ಲಾಭ ಆಗುವಂಥದ್ದು, ಇಷ್ಟಾರ್ಥ ಸಿದ್ಧಿ ಆಗುವಂಥದ್ದು, ಎಲ್ಲ ಕಷ್ಟಗಳು ನಿವಾರಣೆ ಆಗುವಂಥದ್ದು. ಜೊತೆಗೆ ವ್ಯಾಪಾರ, ವೃತ್ತಿ, ಉದ್ಯೋಗ ಇರ್ಬೋದು, ಅದರಲ್ಲಿ ಎಲ್ಲ ದಿಢೀರಾಗಿ ನಿಮಗೆ ಅನಿರೀಕ್ಷಿತ ಲಾಭಗಳು ಬರುವಂಥದ್ದು. ಹಾಗೆಯೇ ಬೇರೆ ಬೇರೆ ರೀತಿಯ ಉದ್ಯೋಗದಲ್ಲಿರುವವರಿಗೆ ಸಹ ಹಾಗೆ ಅವರಿಗೆ ಆ ಉದ್ಯೋಗದಲ್ಲಿ ಬಡ್ತಿನೋ ಅಥವಾ ಏನಾದರೂ ಒಂದು ಹೆಚ್ಚಿನ ಲಾಭ ಆದಾಯಗಳು ಆಗುವಂಥದ್ದು. ಕೃಷಿಕರಿಗೂ ಹಾಗೆ ಎಲ್ಲ ಉತ್ತಮ ಫಲಗಳು ರವಿಯಿಂದ ಅಥವಾ ಸೂರ್ಯನಿಂದ ಆಗುತ್ತೆ, 15ರವರೆಗೆ ಇರುತ್ತೆ. ಆದರೆ ಅಲ್ಲಿ 15ರ ಬಳಿಕ ಅಲ್ಲಿ ಸೂರ್ಯನು ಯಾವಾಗ ಕರ್ಕಾಟಕ ರಾಶಿಗೆ ಪ್ರವೇಶಿಸ್ತಾನೋ ಅಲ್ಲಿಂದ ನಿಮಗೆ ಆ ಸೂರ್ಯನ ಉತ್ತಮ ಫಲ ಅಲ್ಲಿ ಕಡಿಮೆ ಆಗುತ್ತೆ. ಅದರ ವಿರುದ್ಧವಾಗಿ ಅಲ್ಲಿ ಕೆಲವೊಂದು ಕಷ್ಟ ನಷ್ಟಗಳು ಬರ್ಬೋದು. ಯಾಕಂದರೆ ಅಲ್ಲಿ ಬರುವಂಥದ್ದು ನಿಮಗೆ 12ನೇ ಭಾವ ಅಂದರೆ ಲಾಭದಿಂದ ಮತ್ತು ವ್ಯಯಕ್ಕೆ, ವ್ಯಯ ಅಂದರೆ ನಷ್ಟ ಭಾವ, ಕಷ್ಟ ನಷ್ಟಗಳ ಸೂಚನೆಯಿಂದ. ಹಾಗಾಗಿ ಒಂದು ರವಿಯಿಂದ ಆಗುವಂಥ ಪರಿವರ್ತನೆ. ಅದರ ಜೊತೆಗೆ ನಿಮಗೆ ಹಣಕಾಸಿಗೆ ತಿಂಗಳಲ್ಲೇನು ಕೊರತೆ ಬರೋದಿಲ್ಲ ಜುಲೈ ತಿಂಗಳಲ್ಲಿ. ವಿಶೇಷವಾಗಿ ಶುಕ್ರನು ನಿಮಗೆ ಲಾಭಸ್ಥಾನದಲ್ಲಿರ್ತಾನೆ, ಆ ಬಳಿಕ ಆತನು ವ್ಯಯಸ್ಥಾನಕ್ಕೆ ಬರ್ತಾನೆ. ಆದರೆ ವ್ಯಯಕ್ಕೆ ಬಂದರೂ ಆತನು ನಿಮ್ಮ ಖರ್ಚಿಗೆ ಏನು ತೊಂದರೆಗಳು ಮಾಡೋದಿಲ್ಲ. ಆದರೆ ನಿಮ್ಮಲ್ಲಿ ಆ ಬಳಿಕ ದುಂದು ವೆಚ್ಚದ ಒಂದು ಮೂಡು ಬರುತ್ತೆ, ಅನಾವಶ್ಯಕ ಖರ್ಚು ಮಾಡುವಂಥ ಒಂದು ಮೂಡು ಬರುತ್ತೆ. ಅಥವಾ ಪ್ರತಿಷ್ಠೆಗಾಗಿ, ಸ್ವಪ್ರತಿಷ್ಠೆಗಾಗಿ, ಅಥವಾ ನಮ್ಮ ಒಂದು ಸ್ಟೇಟಸ್ ಮೇಂಟೈನ್ ಮಾಡಲಿಕ್ಕೆ, ಅಥವಾ ಏನಾದರೂ ಇನ್ನಿತರರನ್ನು ಮೆಚ್ಚಿಸಲಿಕ್ಕೆ ಅಥವಾ ತೋರ್ಪಡಿಸಲಿಕ್ಕೆ ನಾವು ನೋಡ್ತೇವೆ, ಶೋ ಆಫ್ ಅಂತ ಹೇಳ್ತೇವೆ. ಅಂಥದ್ದೆಲ್ಲ ಮಾಡುವಂಥ ಬುದ್ಧಿಗಳು ನಿಮಗೆ ಈ ತಿಂಗಳ 6ನೇ ತಾರೀಕು ಒಳಗೆ ಬರುತ್ತೆ. ಯಾಕಂದರೆ ಅಲ್ಲಿ 6ನೇ ತಾರೀಕುವರೆಗೂ ಶುಕ್ರನು ಅನುಕೂಲವಾಗಿರ್ತಾನೆ ಬಹಳ ಲಾಭಸ್ಥಾನದಲ್ಲಿ, ಅಲ್ಲಿ ರವಿಯು ಅನುಕೂಲವಾಗಿರ್ತಾನೆ ಲಾಭಸ್ಥಾನದಲ್ಲಿ. ಆ ಬಳಿಕ ಅಲ್ಲಿ ಆಗುವಂಥ ಅವರ ಒಂದು ರಾಶಿ ಪರಿವರ್ತನೆಗಳ ಕಾರಣ ಅದನ್ನೇ ಗ್ರಹಚಾರ ಅಂತ ಕರೀತಾರೆ. ಗ್ರಹಗಳ ಚಲನೆ, ಗ್ರಹಗಳ ಚಲನೆಗೆ ಅನುಗುಣವಾಗಿ ಈ ಪ್ರಪಂಚದಲ್ಲಿ ಪ್ರತಿಯೊಂದು ಜೀವಿಗಳ ಮೇಲೆ ಅದು ಯಾವುದೇ ಇರ್ಬೋದು, ಅವನು ಒಬ್ಬ ಅಲ್ಲೆಲ್ಲ ಕೋಟ್ಯಾಧಿಪತಿನೂ ಇರ್ಬೋದು, ಭಿಕ್ಷುಕನಿರ್ಬೋದು, ಅಥವಾ ಯಾವುದೇ ಒಂದು ಹುದ್ದೆ ಅಥವಾ ಜಾತಿ ಲಿಂಗ ಭೇದಲ್ಲದೆ ಅವರಲ್ಲಿ ಆ ಗ್ರಹಗಳ ಪ್ರಭಾವ, ಗ್ರಹಗಳು ಯಾವ ರೀತಿ ಚಲನೆ ಆಗುತ್ತೆ ಆ ರೀತಿ ಆಗುತ್ತೆ. ಅದೇ ರೀತಿ ಸಿಂಹರಾಶಿಯವರ ಮೇಲೆ ಈ ರೀತಿ ಆಗುವಂತಹ ಪ್ರಭಾವ ಈ ಶುಕ್ರನಿಂದ ಮತ್ತು ರವಿಯಿಂದ ಆಗುವಂಥ ಒಂದು ಪರಿಣಾಮ, ಅವರು ವ್ಯಯಭಾವಕ್ಕೆ ಬರ್ತಾರೆ. ಹಾಗಾಗಿ ಅಲ್ಲಿ ನಿರೀಕ್ಷಿತ ಲಾಭವೂ ಇದೆ, ಅನಿರೀಕ್ಷಿತ ಕಷ್ಟ ನಷ್ಟವೂ ಅಂತಲ್ಲಿ ಹೆಡ್ಡಿಂಗಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಇಂಥ ಒಂದು ಮಿಶ್ರ ಫಲಗಳ ತಿಂಗಳು ಜುಲೈ ತಿಂಗಳಾಗಿರುತ್ತೆ. ಹಾಗೆ ರವಿ ಶುಕ್ರರು ಹೇಗೋ ಸ್ವಲ್ಪ ಮಟ್ಟಿಗೆ ಆಶೀರ್ವಾದ ಕೊಡ್ತಾರೆ. ಚಂದ್ರನು ನಿಮಗೆ ಒಂದಲ್ಲ ಒಂದೊಂದು ದಿನ ಮಧ್ಯ ಮಧ್ಯದಲ್ಲಿ ಚಂದ್ರನ ಅನುಗ್ರಹ ಇದ್ದೇ ಇರುತ್ತೆ. ಸುಮಾರು ಈ ಜುಲೈ ತಿಂಗಳಲ್ಲಿ 16 ದಿನಾಂಕಗಳಲ್ಲಿ ಚಂದ್ರನ ಬಲ ಇದ್ದಿರುತ್ತೆ. ಆದರೆ ಇನ್ನು ಉಳಿದ ಗ್ರಹಗಳ ವಿಚಾರ ಗಮನಿಸಿದಾಗ ಉಳಿದ 7 ಗ್ರಹಗಳು ನಿಮಗೆ ವಿರುದ್ಧವಾಗಿರುವಂಥ ಒಂದು ಸ್ಥಿತಿ ನಿರ್ಮಾಣ ಆಗುತ್ತೆ. ಅಲ್ಲಿ ರವಿ ಶುಕ್ರರು ಒಂದು ಹಂತದವರೆಗೆ ಮಾತ್ರ ಇರ್ತಾರೆ. ಆ ಬಳಿಕ ಅಲ್ಲಿ ರವಿಯ ಅನುಗ್ರಹ 16ರಿಂದ ಕಡಿಮೆ ಆಗುತ್ತೆ. ಹಾಗಾಗಿ ವಿರುದ್ಧವಾಗಿರುವಂಥದ್ದು ಮಂಗಳ, ಬುಧ, ಗುರು, ಶನಿ, ರಾಹು, ಕೇತುಗಳು ನಿಮಗೆ ವಿರುದ್ಧವಾಗಿರ್ತಾರೆ. ಹಾಗಾಗಿ ಅಲ್ಲಿ ನಿರಂತರವಾಗಿ 6 ಗ್ರಹಗಳಿಂದ ವೈರುಧ್ಯ, ಆ ಬಳಿಕ 16ರಿಂದ 7ನೇ ಗ್ರಹವಾಗಿ ರವಿಯಿಂದ ವೈರುಧ್ಯ. ಹಾಗಾಗಿ ಆ ಒಂದು ಹಂತದಲ್ಲಿ ನಿಮಗೆ ತಿಂಗಳ 2ನೇ ವಾರದ ಬಳಿಕ 15ರ ಬಳಿಕ ಅಲ್ಲಿ 7 ಗ್ರಹಗಳ ವೈರುಧ್ಯ ಬರುತ್ತೆ. ಆರಂಭದಲ್ಲೇ ನಿಮಗೆ 6 ಗ್ರಹಗಳ ವೈರುಧ್ಯ ಇರುತ್ತೆ. ಹಾಗಾಗಿ ಅಲ್ಲಿ ನೀವು ಏನೇನೋ ಅಂದುಕೊಂಡಿದ್ದು ಆಗತ್ತೆ, ಅದರ ಜೊತೆಗೆ ಕೆಲವು ಕಷ್ಟನೂ ಬರುತ್ತೆ. ಏನಾದರೂ ಒಂದು ಸ್ವಲ್ಪ ಖುಷಿಯ ಸುದ್ದಿ, ನೆಮ್ಮದಿ ಸುದ್ದಿ ಬರುತ್ತೆ. ಅದರ ಬೆನ್ನಿಗೆ ಏನಾದರೂ ಒಂದು ನಿಮಗೆ ಆತಂಕ ತರುವಂಥ ದುಃಖದಾಯಕ ಒಂದು ವಿಚಾರಗಳು ಬರ್ಬೋದು. ಇವೆಲ್ಲವೂ ಆ ಸಮ್ಮಿಶ್ರದ ಫಲವನ್ನು ಅಥವಾ ಬೇವು ಬೆಲ್ಲ ಅಂತ ಹೇಗೆ ಹೇಳ್ತೀವಿ, ಅದೇ ರೀತಿ ಒಂದು ಜುಲೈ ತಿಂಗಳಲ್ಲಿ ಅನುಭವಕ್ಕೆ ಬರುವ ಸಾಧ್ಯತೆ ಸಿಂಹರಾಶಿಯವರಿಗಿರುತ್ತೆ. ಇನ್ನು ವಿಶೇಷವಾಗಿ ಈ ವಿದ್ಯಾರ್ಥಿಗಳು, ಸಾಧಕರು, ಯುವಕರು ಎಲ್ಲ ಇದ್ದರೆ ಅವರಿಗೆ ಒಂದು ನಿರೀಕ್ಷಿತವಾದ ಅಂಕಗಳು ಬರೋದಾಗಲಿ, ನಿರೀಕ್ಷಿತ ಸೀಟುಗಳು ಬರೋದು, ಅಥವಾ ಉದ್ಯೋಗಕ್ಕೆ ಪ್ರಯತ್ನ ಪಡುವಂಥ ಯುವ ವೃಂದದವರಿಗೆ ಉದ್ಯೋಗ ಸಿಗೋದಾಗಲಿ, ಅವೆಲ್ಲ ಸ್ವಲ್ಪ ಅವಕಾಶ ಉತ್ತಮ ಇದೆ. ಯಾಕಂದರೆ ಅಲ್ಲಿ ರವಿ ಮತ್ತು ಶುಕ್ರರು ನಿಮಗೆ ಉದ್ಯೋಗವನ್ನು, ವೃತ್ತಿಯನ್ನು, ವ್ಯಾಪಾರವನ್ನು ನೀವೇನೇನು ಮಾಡ್ತಾಯಿದ್ದೀರೋ ಅದರಲ್ಲಿ ಅವರು ನಿಮ್ಮ ಒಂದು ವೃತ್ತಿ ವ್ಯಾಪಾರಕ್ಕೆ ಪ್ರೋತ್ಸಾಹ ಮಾಡ್ತಾರೆ. ಅದರಲ್ಲಿ ಲಾಭ ಬರುವ ಹಾಗೆ ಅವರು ಸ್ವಲ್ಪ ಅವರ ಒಂದು ಆಶೀರ್ವಾದ ಇರುತ್ತೆ. ಅದೇ ರೀತಿ ಯಾವುದಾದ್ರೂ ವಿದೇಶಕ್ಕೆ ಹೋಗುವಂಥ ಒಂದು ಏನೋ ಪ್ರಯತ್ನಗಳು, ಅಥವಾ ಬೇರೆ ಬೇರೆ ರೀತಿಯ ಹೈಯರ್ ಸ್ಟಡಿಗೆ ಹೋಗುವಂಥ ಪ್ರಯತ್ನಗಳು, ಅವೆಲ್ಲ ಈ ಯುವ ವರ್ಗದವರಿಗೆ ಸ್ವಲ್ಪ ಈ ಕಾಲದಲ್ಲಿ ಹೆಚ್ಚಿನ ಒಂದು ಆದ್ಯತೆ ಸಿಗಲಿದೆ. ರವಿ ಮತ್ತು ಶುಕ್ರರ ವಿಶೇಷವಾದ ಅನುಗ್ರಹ ಜೊತೆಗೆ ಮಧ್ಯೆ ಮಧ್ಯೆ ಆ ಚಂದ್ರನ ಒಂದು ಅನುಗ್ರಹ ಬರುವಂಥ ದಿನಗಳು, ಅದನ್ನು ಸಹ ಪ್ರತ್ಯೇಕವಾಗಿ ಹೇಳ್ತೇನೆ ಯಾವ ದಿನಾಂಕ ಅಂಥೇಳಿ. ಅದನ್ನೆಲ್ಲ ಗಮನಿಸಿದರೆ ಆವಾಗ ಸ್ವಲ್ಪ ಮಟ್ಟಿಗೆ ನೆಮ್ಮದಿ ಇರುತ್ತೆ. ಇನ್ನು ಆರೋಗ್ಯ ವಿಚಾರ ಗಮನಿಸಿದರೆ ಆರೋಗ್ಯದಲ್ಲಿ ಯಾರ್ಯಾರಿಗೆ ಸಿಂಹರಾಶಿಯವರಿಗೆ ಈಗಾಗಲೇ ಆರೋಗ್ಯದಲ್ಲಿ ಸಮಸ್ಯೆ ಇದೆ, ಆ ಸಮಸ್ಯೆಗಳು ಈ ತಿಂಗಳ ಸ್ವಲ್ಪ ಜಾಸ್ತಿ ಕಾಣ್ಬೋದು. ಉದಾಹರಣೆಗೆ BPನೋ, ಶುಗರೋ ಅಥವಾ ಆರ್ಥ್ರೈಟಿಸೋ, ಆಸ್ತಮನೋ, ಜಾಯಿಂಟ್ ಪೇನೋ ಯಾವುದಿದ್ದರೆ ಅದು ಈ ತಿಂಗಳಲ್ಲಿ ಜುಲೈನಲ್ಲಿ ಸ್ವಲ್ಪ ಹೆಚ್ಚಳ ಆಗ್ಬೋದು. ಅಥವಾ ಹವಾಮಾನದ ವೈಪರೀತ್ಯದಿಂದ ನಿಮಗೆ ಏನಾದರೂ ಅನಾರೋಗ್ಯ ಬರ್ಬೋದು, ಅಥವಾ ಆರೋಗ್ಯವಂತರಿಗೆ ಸಹ ಶೀತ, ನೆಗಡಿ, ಜ್ವರ ಅಥವಾ ಇತ್ಯಾದಿಗಳು ಸಹ ಬರ್ಬೋದು. ವೈರಲ್ ಫೀವರ್ ಆಗಲಿ ಅಥವಾ ಇನ್ನಿತರ ನೀರಿನ ವ್ಯತ್ಯಾಸದಿಂದ ಆಗುವಂಥ ರೋಗಗಳು ಎಲ್ಲ ಬರುವಂಥ ಸಾಧ್ಯತೆ. ಆರೋಗ್ಯ ವಿಚಾರವಾಗಿ ಈ ಜುಲೈ ತಿಂಗಳಲ್ಲಿ ತುಂಬ ಎಚ್ಚರಿಕೆ ಬೇಕು ಸಿಂಹರಾಶಿಯವರಿಗೆ. ಹಣಕಾಸಿನ ವಿಚಾರ ಆಗಲೇ ಹೇಳಿದ್ದೇನೆ, ನಿಮಗೆ ಹಣ ಬರುತ್ತೆ, ಆ ಬಂದದನ್ನು ನಿಮಗೆ ದುಂದುವೆಚ್ಚ ಮಾಡೋ ಬುದ್ಧಿ, ದುರುಪಯೋಗ ಮಾಡೋ ಬುದ್ಧಿ, ಅಥವಾ ಪ್ರತಿಷ್ಠೆಗಾಗಿ ತೋರ್ಪಡಿಗೆ ಖರ್ಚು ಮಾಡೋ ಬುದ್ಧಿ, ಅಥವಾ ಸಾಲ ಮಾಡಿ ಶೋಕಿ ಮಾಡುವಂಥ ಬುದ್ಧಿ ಇವೆಲ್ಲ ಬರುತ್ತೆ. ಅದನ್ನು ನೀವು ಈ ತಿಂಗಳಲ್ಲಿ ನಿಯಂತ್ರಣ ಮಾಡಿಕೊಳ್ಬೇಕಾಗತ್ತೆ. ಇಲ್ಲಾಂದರೆ ಹಣದ ವಿಚಾರವಾಗಿ ಸಹ ತುಂಬ ಹದಗೆಡ್ಬೋದು, ಅಥವಾ ಕೆಲವರಿಗೆ ಸಾಲ ಮಾಡುವಂಥ ಪ್ರಮೇಯ ಬರ್ಬೋದು. ಇನ್ನು ಕೆಲವರಿಗೆ ಸಿಗಬೇಕಾದ ಹಣ ಎಲ್ಲ ಸ್ವಲ್ಪ ವಿಳಂಬ ಆಗುವಂಥದ್ದು. ಅದರಲ್ಲೂ ಈ ಮೊದಲ ಒಂದೆರಡು ವಾರ ಪರವಾಗಿಲ್ಲ, ಎರಡನೇ ವಾರದ ಬಳಿಕ 3-4ನೇ ವಾರದಲ್ಲಿ ಸ್ವಲ್ಪ ತುಂಬ ಹಣದ ಪರಿಸ್ಥಿತಿ ಹದಗೆಡ್ಬೋದು. ಹಾಗೆ ಹಣದ ಒಂದು ಎಚ್ಚರಿಕೆ ಬೇಕು, ಆರೋಗ್ಯದ ಕಾಳಜಿ ಬೇಕು. ಇನ್ನು ನಿಮ್ಮ ಮಾತು ನಡವಳಿಕೆ ಅಂದರೆ ಮಾತು ನಡವಳಿಕೆಯಲ್ಲಿ ಸ್ವಲ್ಪ ಶತ್ರು ಕಾಟ ಹೆಚ್ಚಾಗತ್ತೆ. ಮನೆಯಲ್ಲೂ ಕಲಹ ಬರುವಂಥ ವಾತಾವರಣ, ಜೊತೆಗೆ ಮಕ್ಕಳಲ್ಲೂ ಕಲಹ ಬರ್ಬೋದು, ದಂಪತಿಗಳ ಮಧ್ಯೆಯೂ ಬಾಂಧವ್ಯ ಕೆಡ್ಬೋದು. ಅಲ್ಲಿ ಮಂಗಳನು ವಿರುದ್ಧವಾಗಿರ್ತಾನೆ, ರಾಹು ಕೇತುಗಳು ಸಹ ವಿರುದ್ಧವಾಗಿರೋ ಕಾರಣ ಅವರು ಈ ಕಲಹವನ್ನು ಪ್ರೇರೇಪಣೆ ಮಾಡ್ತಾರೆ. ರಾಹು ನಿಮಗೆ ಅಷ್ಟಮದಲ್ಲಿ, ಕೇತು ನಿಮಗೆ ಧನದಲ್ಲಿ, ಶನಿಯು ನಿಮಗೆ ಸಪ್ತಮದಲ್ಲಿ, ಇವೆಲ್ಲ ಇರೋದ್ರಿಂದ ಎಲ್ಲ ಸ್ವಲ್ಪ ವಿರುದ್ಧವಾದ ಸ್ಥಾನಗಳಲ್ಲಿ ಇರುವ ಕಾರಣ ಈ ಕಾಲದಲ್ಲಿ ನಿಮಗೆ ದಾಂಪತ್ಯ ಕಲಹ ಬರ್ಬೋದು, ದಂಪತಿಗಳ ಮಧ್ಯೆ ಭಿನ್ನಾಭಿಪ್ರಾಯ ಬರ್ಬೋದು. ಗಂಡ ಹೆಂಡತಿಯಲ್ಲಿ ಏನಾದರೂ ಸಣ್ಣ ಪುಟ್ಟ ವಿಚಾರಕ್ಕೆ ಅದು ಜಗಳ ಹೆಚ್ಚಳ ಆಗುವಂಥದ್ದು, ಗುರುಬಲದ ಕೊರತೆ, ಅದಕ್ಕೆ ಇನ್ನು ಬೆಂಕಿಗೆ ತುಪ್ಪ ಸುರಿದಂತೆ ಆಗುವಂತಹ ಘಟನೆಗಳು ಈ ಕೌಟುಂಬಿಕ ವಿಚಾರದಲ್ಲೂ ಮಾತಿನಲ್ಲೂ ನಡವಳಿಕೆಗಳು ಜರುಗುತ್ತೆ. ಇನ್ನು ನಿಮ್ಮ ಆಫೀಸ್ಗಳಲ್ಲಿ ಉದ್ಯೋಗ ಸ್ಥಾನದಲ್ಲಿ ಸಹ ಎಚ್ಚರಿಕೆ ಹೆಜ್ಜೆ ಬೇಕು. ಮೇಲಾಧಿಕಾರಿಗಳಿಂದ ನಿಮಗೆ ಏನಾದರೂ ನಿಮ್ಮ ಮೇಲೆ ಆ್ಯಕ್ಷನ್ಗಳು ತೆಗೆದುಕೊಳ್ಳೋದು, ಅಥವಾ ನಿಮ್ಮ ಒಂದು ಸಣ್ಣ ತಪ್ಪನ್ನೇ ಅದನ್ನು ಮುಂದೆ ಮಾಡಿಕೊಂಡು ನಿಮ್ಮ ಮೇಲೆ ಏನಾದರೂ ಕಾನೂನು ಕ್ರಮ ಕೊಳ್ಳೋದಾಗಲಿ, ಸಸ್ಪೆನ್ಷನ್ ಮಾಡೋದು ಇತ್ಯಾದಿ ಎಲ್ಲ ಬರುವಂಥ ಸಾಧ್ಯತೆ ಉದ್ಯೋಗಿಗಳಿಗೆ ಸಹ ಇರುತ್ತೆ. ಹಾಗಾಗಿ ಒಟ್ಟಿನಲ್ಲಿ ನೀವು ಜುಲೈ ತಿಂಗಳಲ್ಲಿ ಸ್ವಲ್ಪ ಎಲ್ಲ ವಿಚಾರ ಮೈಯೆಲ್ಲ ಕಣ್ಣಾಗಿರಬೇಕಾಗತ್ತೆ, ಎಚ್ಚರಿಕೆ ಬೇಕು. ನಿಮ್ಮ ಹಣದ ವಿಚಾರ, ಆರೋಗ್ಯದ ವಿಚಾರ, ನಿಮ್ಮ ನಡವಳಿಕೆ ಜೊತೆಗೆ ನಿಮ್ಮ ಉದ್ಯೋಗ ವೃತ್ತಿಯಲ್ಲಿ ಸಹ ತುಂಬ ಒಂದು ಜಾಗರೂಕತೆಯಿಂದ ಹೆಜ್ಜೆ ಇಡಬೇಕಾಗತ್ತೆ. ಯಾವುದೇ ರೀತಿಯ ದೊಡ್ಡ ರಿಸ್ಕ್ ತೆಗೆದುಕೊಳ್ಳೋದಾಗಲಿ, ದೊಡ್ಡ ಮೊತ್ತದ ಒಂದು ಟ್ರಾನ್ಸಾಕ್ಷನ್ ಮಾಡೋದಾಗಲಿ, ಸಾಲ ಸೋಲ ಪಡೆಯೋದು ಕೊಡೋದಾಗಲಿ ಇವೆಲ್ಲ ಈಗ ಜುಲೈನಲ್ಲಿ ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಯಾಕಂದರೆ ಅಲ್ಲಿ 6-7 ಗ್ರಹಗಳು ವಿರುದ್ಧವಾಗಿರೋದ್ರಿಂದ ತುಂಬ ಒಂದು ಕೆಟ್ಟ ಪರಿಸ್ಥಿತಿ, ಅದು ಒಳ್ಳೆಯ ಪರಿಸ್ಥಿತಿಯೂ ಅಲ್ಲ. ಈಗ 3-4 ಗ್ರಹಗಳು ಅಥವಾ 5 ಗ್ರಹಗಳು ಒಳ್ಳೆಯದ್ರೆ ಅದು ಉತ್ತಮ ಪರಿಸ್ಥಿತಿ ಅಂತ ಹೇಳ್ಬೋದು. ಈಗ ನವಗ್ರಹಗಳಲ್ಲಿ ನಿಮಗೆ 6-7 ಗ್ರಹಗಳು ವಿರುದ್ಧವಾಗಿರುವಂಥ ಪರಿಸ್ಥಿತಿ ಇರೋ ಕಾರಣ ನೀವು ಎಲ್ಲವನ್ನು ತೂಕ ಮಾಡಿಕೊಂಡು ಅಳೆದು ಸುರಿದು ತಾಳ್ಮೆಯಿಂದ ಎಲ್ಲ ಗಮನಿಸಿಕೊಂಡು ನಡಿಬೇಕು. ಜೊತೆಗೆ ತಕ್ಕ ಮಟ್ಟಿಗೆ ನಿಮ್ಮ ದೈವಭಕ್ತಿ ಅಥವಾ ಇನ್ನಿತರ ಧರ್ಮ ಕಾರ್ಯ, ದಾನ ಕಾರ್ಯಗಳು ಮಾಡಿದರೆ ಉತ್ತಮ ಆಗುತ್ತೆ. ಇವೆಲ್ಲವೂ ಸಾಮಾನ್ಯವಾಗಿ ಈ ತಿಂಗಳ ಒಂದು ಮುನ್ನೋಟ ಸಿಂಹರಾಶಿಯವರಿಗೆ. ಇಲ್ಲಿ ಇನ್ನು ಚಂದ್ರನ ಅನುಗ್ರಹ ಬರುವಂತಹ ದಿನಗಳಲ್ಲಿ ಯಾವ್ಯಾವ ದಿನಗಳಲ್ಲಿ ಸ್ವಲ್ಪ ಒಳ್ಳೆಯದಾಗುತ್ತೆ, ಯಾವ ದಿನಗಳಲ್ಲಿ ಯಾವ ಎಚ್ಚರಿಕೆ ಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ಹೇಳ್ತೇನೆ. ಡೇಟ್ಗೆ ಅನುಸಾರವಾಗಿ ಜುಲೈ 1, 2 ನಿಮಗೆ ಅಷ್ಟು ಉತ್ತಮ ಇಲ್ಲ. ಜುಲೈ 1, 2ರಲ್ಲಿ ಖರ್ಚು ಜಾಸ್ತಿ ಬರುತ್ತೆ, ಚಿಂತೆ ಹೆಚ್ಚಾಗುತ್ತೆ, ಕೆಲವೊಂದು ಅನಿಷ್ಟ ಫಲಗಳು ನಿಮಗೆ ನಿರ್ಮಾಣ ಆಗ್ಬೋದು. ಮನಸ್ಸಿನಲ್ಲಿ ಸಹ ಅಷ್ಟೊಂದು ಪಾಸಿಟಿವ್ ಆ್ಯಟಿಟ್ಯೂಡ್ ಎಲ್ಲ ಇರೋದಿಲ್ಲ, ಋಣಾತ್ಮಕ ಚಿಂತೆ ಎಲ್ಲ ಜಾಸ್ತಿ ಬರುತ್ತೆ, ಸಿಟ್ಟು, ಉದ್ವಿಗ್ನತೆ ಎಲ್ಲ ಬರುತ್ತೆ. ಹಾಗಾಗಿ ಮನೋನಿಯಂತ್ರಣ, ಧನ ನಿಯಂತ್ರಣ ಜುಲೈ 1, 2ರಲ್ಲಿ ಬೇಕಾಗುತ್ತೆ. ಆಮೇಲೆ 3, 4, ಈ ಜುಲೈ 3, 4, 5, 6 ನಿರಂತರವಾಗಿ 5, 4 ದಿನಗಳು 3ರಿಂದ 6ರವರೆಗೆ 4 ದಿನಗಳು ನಿಮಗೆ ಉತ್ತಮ ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ತಂದುಕೊಡಲಿದೆ. ಇಷ್ಟಾರ್ಥ ಸಿದ್ಧಿಯಾಗುವಂಥದ್ದು. ಯಾವುದೇ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ದರೆ ಈ ದಿನ ಮಾಡಿಕೊಳ್ಳಿ, ಜ್ಞಾಪಕ ಇಟ್ಕೊಳ್ಳಿ. 3, 4, 5, 6ರಲ್ಲಿ ಯಾವುದಾದ್ರು ಪ್ರಮುಖ ಕೆಲಸ ಕಾರ್ಯಗಳಿದ್ದರೆ, ಭೇಟಿಯಾಗೋದಿದ್ರೆ, ಅರ್ಜಿ ಹಾಕೋದಿದ್ರೆ, ಉದ್ಯೋಗಕ್ಕೆ ಪ್ರಯತ್ನ ಮಾಡಿದ್ರೆ, ಹಣಕಾಸಿನ ವಿಚಾರಕ್ಕೆ ಮಾತುಕತೆ ಇದ್ದರೆ, ಅಥವಾ ಏನಾದರೂ ನಿಮ್ಮ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಸರ್ಕಾರಿ ಸಂಬಂಧಿತ ದಾಖಲೆ ಪತ್ರ ಇತ್ಯಾದಿಗಳಿಗೆ ಓಡಾಡಿದ್ರೆ ಈ 3, 4, 5, 6ರಲ್ಲಿ ಪ್ರಯತ್ನ ಮಾಡಿದರೆ ಅವೆಲ್ಲ ಸಿದ್ಧಿ ಆಗುತ್ತೆ. ಯಾಕಂದರೆ ಮುಂದೆ ನಿಮಗೆ ಈ ರವಿಯ ಅನುಗ್ರಹ 16ರವರೆಗೆ ಮಾತ್ರ ಇರೋದು. ಹಾಗಾಗಿ ಈ ವಾರದಲ್ಲಿ ಅಥವಾ ಎರಡನೇ ವಾರದಲ್ಲಿ ಬರುವಂಥ ಅವಕಾಶ ದಿನಗಳನ್ನು ಸದುಪಯೋಗ ಮಾಡಿಕೊಳ್ಬೇಕಾಗತ್ತೆ. ಆ ಬಳಿಕ 7, 8 ಅಷ್ಟು ಉತ್ತಮ ಇಲ್ಲ. 7, 8ರಲ್ಲಿ ಸ್ವಲ್ಪ ಮಿಶ್ರ ಫಲ ಇದೆ. ಮನಸ್ಸಲ್ಲಿ ಅಶಾಂತಿ ಮೂಡುವಂಥದ್ದು, ಜಗಳಗಳು ಆಗುವಂಥದ್ದು, ಮನಸ್ಸಿಗೆ ಯಾವುದೋ ಬೇಜಾರಾಗುವಂಥ ಘಟನೆಗಳಾಗುವಂಥದ್ದು, ಹಣಕಾಸಿನ ಖರ್ಚು ಜಾಸ್ತಿ ಆಗುವಂಥದ್ದು ಅಥವಾ ಆಕಸ್ಮಿಕ ನಷ್ಟಗಳು ಆಗುವಂಥ ಸಾಧ್ಯತೆ ಜುಲೈ 7, 8ರಲ್ಲಿ ಇದರ ಸಿಂಹರಾಶಿಯವರಿಗೆ. ಆ ಬಳಿಕ 9, 10, 11 ನಿಮ್ಮ ಪಾಲಿಗೆ ಅತ್ಯಂತ ಶುಭ ದಿನ.
9, 10, 11ರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಆಗುತ್ತೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಬಂಧುಗಳ ಜೊತೆಗೆ ಭೇಟಿಯಾಗುವಂಥದ್ದು, ಮಿತ್ರರಿಂದ ಸಹಾಯ ಸಿಗುವಂಥದ್ದು, ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥದ್ದು, ಅಥವಾ ಕೆಲವು ದೇವತಾ ಕಾರ್ಯನೋ ಯಾತ್ರೆಯೋ ಪ್ರವಾಸದಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಈ ರೀತಿ ಅನೇಕ ಶುಭ ಲಾಭಗಳ ಘಟನೆ 9, 10, 11ರಲ್ಲಿ ಸಿಂಹರಾಶಿಯವರಿಗಿರುತ್ತೆ. ಅದನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ. ಜೊತೆಗೆ ಯಾವುದೇ ಪ್ರಮುಖ ಕೆಲಸ ಕಾರ್ಯ ಇದ್ದರೆ ಒಪ್ಪಂದ, ಸಹಿ, ಅಗ್ರಿಮೆಂಟು ಅಥವಾ ಯಾರನ್ನು ಮೀಟ್ ಮಾಡೋದು, ಇವನ್ನೆಲ್ಲ 9, 10, 11ರಲ್ಲಿ ಮಾಡ್ಬೋದು, ಸಫಲತೆ ಇದೆ. ಆ ಬಳಿಕ ಬರುವಂಥ 12, 13 ಅಷ್ಟು ಉತ್ತಮ ಇಲ್ಲ. 12, 13ರಲ್ಲಿ ಕಷ್ಟ ನಷ್ಟಗಳ ಸೂಚನೆ, ಮನಸ್ಸಿಗೆ ಆತಂಕ, ಬೇಜಾರಾಗುವಂಥ ಘಟನೆಗಳು, ವ್ಯಾಪಾರ ಉದ್ಯೋಗದಲ್ಲಿ ನಷ್ಟ ಕಷ್ಟ ಆಗುವಂಥದ್ದು, ಅಥವಾ ಶತ್ರುಗಳ ಪೀಡೆಯಿಂದ ನಿಮಗೆ ಮನಸ್ಸಿಗೆ ಆಘಾತ ಆಗುವಂಥದ್ದು, ಜೊತೆಗೆ ಯಾವುದಾದ್ರು ನಿರೀಕ್ಷಿತ ಕೆಲಸವು ಅದರಲ್ಲಿ ವಿಘ್ನಗಳು, ಅಡೆತಡೆಗಳು ಬರುವಂಥ ಸಾಧ್ಯತೆ 12, 13ರಲ್ಲಿ ಇದೆ. ಆ ಬಗ್ಗೆ ಎಚ್ಚರಿಕೆ ಬೇಕು. ಆ ಬಳಿಕ 14, 15, 16 ಜುಲೈ 14, 15, 16ರಲ್ಲಿ ವಿಶೇಷ ಶುಭ ಫಲಗಳು, ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ. ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಅಥವಾ ಮನೆಯ ವಿಚಾರದಲ್ಲಿ ಎಲ್ಲದರಲ್ಲೂ ಶುಭ ಇದೆ. ಗೃಹಿಣಿಯರು, ಮಹಿಳೆಯರಿಗೆ ಈ ದಿನ ಯಾವುದೇ ವಸ್ತ್ರಾಭರಣ ಅಥವಾ ಇನ್ನಿತರ ಅನಿರೀಕ್ಷಿತ ಕೊಡುಗೆಗಳು ಅಥವಾ ಬಹುಮಾನ ಇತ್ಯಾದಿಗಳು ಬರ್ಬೋದಾಗಿದೆ. ಅಂದುಕೊಂಡ ಕೆಲಸ ಕಾರ್ಯಗಳು 14, 15, 16ರಲ್ಲಿ ಆಗುತ್ತೆ. ಹಾಗಾಗಿ ಜ್ಞಾಪಕ ಇಟ್ಕೊಳ್ಳಿ, ಈ 2 ವಾರಗಳಲ್ಲಿ ಬರುವಂಥ ಶುಭ ದಿನಗಳನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಒಂದು ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಬಳಸಿಕೊಳ್ಳಿ. 16ರ ಬಳಿಕ ಅಲ್ಲಿ ಯಾವಾಗ ಅಲ್ಲಿ ಸೂರ್ಯನ ಅನುಗ್ರಹ ನಿಮಗೆ ಇರೋದಿಲ್ಲ. ಆ ಬಳಿಕ 17, 18 ಅಷ್ಟೇನು ಉತ್ತಮ ಇಲ್ಲ. 17, 18ರಲ್ಲಿ ಮತ್ತೊಮ್ಮೆ ಕಲಹಗಳಾಗುವಂಥದ್ದು, ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ, ಅಥವಾ ಇನ್ನಿತರ ನಿಮ್ಮ ಒಂದು ವ್ಯಾಪಾರದಲ್ಲಿರೋದು ಗ್ರಾಹಕರ ಜೊತೆಗೂ ಆಗ್ಬೋದು, ಪ್ರಯಾಣದಲ್ಲಿ ಸಹ ಪ್ರಯಾಣಿಕರ ಜೊತೆ ಆಗ್ಬೋದು. ಹಾಗಾಗಿ ಅಲ್ಲಿ ಕಲಹ ಮತ್ತು ವಾಗ್ವಾದಗಳಾಗುವಂಥದ್ದು, ಮಾತಿನ ಬಗ್ಗೆ ಎಚ್ಚರ ಬೇಕು. ಜೊತೆಗೆ ಯಾವುದೇ ರೀತಿಯ ಪ್ರಮುಖವಾದ ಒಪ್ಪಂದ ಸಹಿ ಮಾಡಲಿಕ್ಕೆ, ದೊಡ್ಡ ಮೊತ್ತದ ಹಣದ ಟ್ರಾನ್ಸಾಕ್ಷನ್ ಮಾಡಲಿಕ್ಕೆ ಈಗ ಒಳ್ಳೆಯದಲ್ಲ. ಬಳಿಕ 19, 20 ಅಷ್ಟೇ ನಿಮಗೆ ಅಷ್ಟೇನು ಉತ್ತಮವಾದ ದಿನ ಅಲ್ಲ. ಅಲ್ಲಿ ಹಣಕಾಸು, ಆರೋಗ್ಯ ಪರವಾಗಿಲ್ಲ. ಇಲ್ಲಿ ಮಾತಿನ ಜಗಳ ಬರುತ್ತೆ, ಮಾತಿನ ಕಲಹ ವಿಶೇಷವಾಗಿ ಕಿರಿಯರಲ್ಲಿ ಕಲಹ ಬರ್ಬೋದು, ಮನೆಯ ಸದಸ್ಯರಲ್ಲಿ ಕಲಹ ಬರ್ಬೋದು, ಗಂಡ ಹೆಂಡತಿನೋ ಮಕ್ಕಳ ಜೊತೆಗೇನೋ ವಾಗ್ವಾದಗಳಾಗುವಂಥದ್ದು, ಜೊತೆಗೆ ಉದ್ಯೋಗ ಜಾಗದಲ್ಲಿ ಸಹ ಸಹೋದ್ಯೋಗಿಗಳ ಜೊತೆಗೆ ಸಹ ವಾಗ್ವಾದ ಆಗುವಂಥದ್ದು, ಸಹೋದ್ಯೋಗಿಗಳು ನಿಮ್ಮ ಮೇಲೆ ಆರೋಪಗಳು ಮಾಡುವಂಥದ್ದು ಇತ್ಯಾದಿ ಒಂದು ಅನಪೇಕ್ಷಿತ ಘಟನೆಗಳು 19, 20ರಲ್ಲಿ ಸಾಧ್ಯತೆ ಇದೆ. ಆ ಬಳಿಕ 21, 22 ನಿಮ್ಮ ಪಾಲಿಗೆ ಉತ್ತಮ ಇದೆ. 21, 22ರಲ್ಲಿ ಯಶಸ್ಸು, ಅಧಿಕಾರ ಸಿಗುವಂಥ ಅವಕಾಶ, ಉದ್ಯೋಗದವರಿಗೆ ಉದ್ಯೋಗ ಸಿಗುವಂಥ ಅವಕಾಶ, ಜೊತೆಗೆ ನಿಮ್ಮ ಹಿಂದೆ ನಿಮ್ಮಿಂದ ದೂರ ಆದವರು ಅಥವಾ ಹಿಂದೆ ಶತ್ರುತ್ವವನ್ನು ಬೆಳೆಸೋರು ಈಗ ಮಿತ್ರರಾಗುವಂಥ ಅವಕಾಶ, ಅವರ ಮೂಲಕ ನಿಮಗೇನೋ ಸಹಾಯಗಳಾಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಬಂಧುಗಳ ಜೊತೆಗೆ ಏನಾದ್ರು ಯಾತ್ರಾ ಸ್ಥಳ, ಪ್ರವಾಸಿ ಸ್ಥಳಗಳ ಜೊತೆಗೆ ಭೇಟಿಯಾಗುವಂಥ ಅವಕಾಶ, ಈ ರೀತಿ ಅನೇಕ ಶುಭ ಫಲಗಳು 21, 22ರಲ್ಲಿವೆ. ಆ ಬಳಿಕ 23, 24 ನಿಮಗೆ ಶುಭ ಲಾಭವನ್ನು ಕೊಡುವಂಥ ಘಟನೆಗಳು ಜರುಗುತ್ತವೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಯಾರ್ಯಾರು ವಿದ್ಯಾರ್ಥಿಗಳು, ಯುವಕರು, ಸಾಧಕರೆಲ್ಲ ಇರ್ತಾರೆ ಅವರಿಗೆ ಒಂದು ಅನಿರೀಕ್ಷಿತ ಶುಭ ಫಲಗಳಾಗ್ಬೋದು. ಉದ್ಯೋಗದ ವಿಚಾರನೋ ಅಥವಾ ಶಿಕ್ಷಣದಲ್ಲಿ ಸೀಟ್ ಸಿಗುವಂಥ ವಿಚಾರನೋ ಅಥವಾ ಇನ್ನಿತರ ಯಾವುದೇ ಸ್ಕಾಲರ್ಶಿಪ್ಪು, ಫೆಲೋಶಿಪ್ಪು ಮುಂತಾದವುಗಳ ಪ್ರಯತ್ನದಲ್ಲೂ ಸಫಲತೆ ಇದೆ 23, 24ರಲ್ಲಿ. ಆ ಬಳಿಕ 25, 26 ಅಷ್ಟೇನು ಉತ್ತಮ ಇಲ್ಲ. 25, 26, 27, 28, 29 5 ದಿನಗಳು ಅಷ್ಟೊಂದು ಉತ್ತಮ ಇಲ್ಲ. ಈ 5 ದಿನಗಳಲ್ಲಿ ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ, ಹಣಕಾಸಿನ ಬಗ್ಗೆ, ಆರೋಗ್ಯ ಬಗ್ಗೆ ಅಂದರೆ ತನು ಮನ ಧನದ ಒಂದು ಕೇರ್ ಟೇಕಿಂಗ್ ಮಾಡಬೇಕಾಗತ್ತೆ.
ಇಲ್ಲಾಂದರೆ ಆರೋಗ್ಯದಲ್ಲಿ ಕೆಲವೊಬ್ಬರಿಗೆ ಆರೋಗ್ಯ ಸಮಸ್ಯೆ ಬರ್ಬೋದು, ಅಥವಾ ಶೀತ, ನೆಗಡಿ, ಜ್ವರನೋ, ಹವಾಮಾನದಿಂದನೋ ನೀರಿನಿಂದನೋ ಆರೋಗ್ಯ ಸಮಸ್ಯೆ ಬರ್ಬೋದು. ಜೊತೆಗೆ ಮಾತಿನಿಂದ ಮನಸ್ಸಿನಿಂದ ಅಂದರೆ ಅಲ್ಲಿ ಕಲಹಗಳು ಬರುವಂಥದ್ದು, ನಿಮಗೆ ಸಿಟ್ಟು, ಆತಂಕ, ಭಯ ಹೆಚ್ಚಾಗಿ ಇನ್ನಿತರರ ಮೇಲೆ ಕೂಗಾಡುವಂಥದ್ದು, ರೇಗಾಡುವಂಥ ಬುದ್ಧಿಯೆಲ್ಲ ಬರುತ್ತೆ. ಜೊತೆಗೆ ಅನಪೇಕ್ಷಿತವಾಗಿ ನೀವು ಕೆಲವೊಂದು ಜಗಳಗಳನ್ನು ಎದುರಿಸುವಂಥ ಸಾಧ್ಯತೆ ಬರುತ್ತೆ. ಈ 5 ದಿನಗಳಲ್ಲಿ 25ರಿಂದ 29ರವರೆಗೆ ಹಣದ ಖರ್ಚು ಸಹ ತುಂಬ ಹೆಚ್ಚಾಗುತ್ತೆ. ಅನಿರೀಕ್ಷಿತ ಖರ್ಚುಗಳು, ದುಂದು ವೆಚ್ಚದ ಖರ್ಚುಗಳೆಲ್ಲ ಬರ್ಬೋದು. ಹಾಗಾಗಿ ಅಂಥ ದುಂದು ವೆಚ್ಚದ ಖರ್ಚುಗಳನ್ನು ಸ್ವಲ್ಪ ನೀವು ನಿಯಂತ್ರಣ ಮಾಡಬೇಕು. ಇನ್ನು ತಿಂಗಳ ಕೊನೆಯ 2 ದಿನಗಳು 30, 31 ಉತ್ತಮ ಇದೆ. ಕೊನೆಯ 2 ದಿನಗಳಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಅನಿರೀಕ್ಷಿತ ಲಾಭ ಆಗುವಂಥದ್ದು, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಬಂಧುಗಳ ಜೊತೆಗೆ ಬಾಂಧವ್ಯ ವೃದ್ಧಿ ಆಗುವಂಥದ್ದು, ಬಹಳ ಕಾಲದಿಂದ ಭೇಟಿಯಾಗದಂಥ ಮಿತ್ರರನ್ನಾಗಲಿ ಅಥವಾ ಬಂಧುಗಳನ್ನಾಗಲಿ ಈ ದಿನ ಭೇಟಿಯಾಗುವಂಥದ್ದು, ಅನೇಕ ಶುಭ ವಾರ್ತೆಗಳು ಈ ದಿನ ನಿಮ್ಮ ಕಿವಿಗೆ ಬೀಳಲಿವೆ. ಮಾಡುವಂಥ ಕೆಲಸಗಳಲ್ಲಿ ಜಯ, ಯಶಸ್ಸು, ಲಾಭ ಇದೆ. ಹಾಗಾಗಿ ತಿಂಗಳ ಕೊನೆಯ 2 ದಿನಗಳು 30, 31 ಅತ್ಯಂತ ಶುಭಕರ ಇರುವಂಥ ದಿನಗಳು. ಹಾಗಾಗಿ ಈ ತಿಂಗಳ ಒಂದು ಸಂಕ್ಷಿಪ್ತವಾದ ದಿನಾಂಕಗಳನ್ನು ಸಹ ಅಲ್ಲಿ ಶುಭ ದಿನಗಳನ್ನು ವಿವರಣೆ ಮಾಡಿದ್ದೇನೆ. ಇನ್ನು ಬಳಸುವಂಥ ಬಣ್ಣಗಳು ವೈಟ್ ಅಥವಾ ಬಿಳಿ ಬಣ್ಣವನ್ನು ಕೇವಲ ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ಕೇವಲ ವೈಟ್ ಅಥವಾ ಬಿಳಿ ಬಣ್ಣ ಜೊತೆಗೆ ಸಂಖ್ಯೆ 6, ಕೇವಲ ಶುಕ್ರನ ಅನುಗ್ರಹ ಸ್ವಲ್ಪ ಮಟ್ಟಿಗೆ ಇರೋ ಕಾರಣ ಶುಕ್ರನಿಗೆ ಸಂಬಂಧಿತವಾದ ಬಿಳಿ ಬಣ್ಣ ಜೊತೆಗೆ ಸಂಖ್ಯೆ 6 ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಮತ್ತು ಈ ರವಿಯ ಅನುಗ್ರಹ 15ರವರೆಗೆ ಇರುತ್ತೆ. ಹಾಗಾಗಿ ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ 1 ಜುಲೈ 15ರವರೆಗೆ ಅಷ್ಟೇ ಬಳಸ್ಕೊಳ್ಬೋದು. 15ರ ಬಳಿಕ ನಿಮಗೆ ರವಿ ಅನುಗ್ರಹ ಇರೋದಿಲ್ಲ. ಇನ್ನು ಯಾವಾಗಲೇ ಹೇಳಿದ್ದೇನೆ ಕೆಲವು ಡೇಟ್ಗಳನ್ನು, ಒಳ್ಳೆಯ ದಿನಗಳು ಅಂತ, ಚಂದ್ರ ಅನುಗ್ರಹ, ಚಂದ್ರನ ಅನುಗ್ರಹ ಇರುವಂಥ ದಿನಾಂಕಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ 2, ನಂಬರ್ 2 ಅನ್ನು ಆ ಡೇಟ್ಗಳಲ್ಲಷ್ಟೇ ಬಳಸ್ಕೊಳ್ಬೋದಾಗಿದೆ. ಆ ಡೇಟ್ಗಳು 3, 4, 5, 6, 9, 10, 11, 14, 15, 16, 21, 22, 23, 24, 30, 31 ಇಷ್ಟು ದಿನಾಂಕಗಳು ಚಂದ್ರ ಅನುಗ್ರಹ ಇರುವಂಥ ಶುಭ ದಿನಗಳು. ಅದನ್ನು ವಿಶೇಷ ಕೆಲಸ ಕಾರ್ಯಗಳಿಗೆ ಬಳಸ್ಕೊಳ್ಬೋದು. ದೈನಂದಿನ ಕೆಲಸ ಕಾರ್ಯಗಳು ನೋಡಬೇಕಾಗಿಲ್ಲ, ವಿಶೇಷವಾದ ಕೆಲಸ ಕಾರ್ಯಗಳಿಗೆ ಈ ಚಂದ್ರ ಅನುಗ್ರಹವಂಥ ಡೇಟ್ಗಳನ್ನು ಬಳಸ್ಕೊಳ್ಳಿ. ಹಾಗೆಯೇ ನೀವು ನಿಮ್ಮ ಈ ಆಗಲೇ ಹೇಳಿದ್ದೇನೆ 5-6 ಗ್ರಹಗಳು ನಿಮಗೆ ವಿರುದ್ಧವಾಗಿವೆ ಅಂಥೇಳಿ. ಹಾಗಾಗಿ ಅಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಅದನ್ನು ಹೇಗೆ ಕಡಿಮೆ ಮಾಡಿಕೊಳ್ಳುವುದು ಗ್ರಹಚಾರ ದೋಷ ಅಂದರೆ ಭಕ್ತಿ ಮಾರ್ಗವು ಸರ್ವಶ್ರೇಷ್ಠವಾಗಿದೆ. ನೀವು ನಡೆಸುವಂಥ ನಿಮ್ಮ ನಿತ್ಯ ಇಷ್ಟ ದೇವರು, ಕುಲದೇವರ ಭಕ್ತಿ ಜೊತೆಗೆ ಗಣೇಶನ ಭಕ್ತಿ ಮಾಡ್ಬೋದು, ಅಥವಾ ಅಮ್ಮನವರು ದುರ್ಗಾದೇವಿ ಭಕ್ತಿ ಮಾಡೋದು ಈ ರಾಹು ಕೇತುಗಳ ಬಾಧೆಯಾಗಲಿ ನಿವಾರಣೆ ಆಗುತ್ತೆ. ಶಿವ ಅಥವಾ ಈಶ್ವರನ ಭಕ್ತಿ ಮಾಡೋದು, ಈ ಶಿವಾಲಯಗಳ ಸಂದರ್ಶನ, ಶಿವನಿಗೆ ರುದ್ರಾಭಿಷೇಕ ಇತ್ಯಾದಿಗಳನ್ನು ಬಿಲ್ವಪತ್ರಗಳನ್ನು ಅರ್ಪಣೆ ಮಾಡೋದು, ಅಥವಾ ವಿಷ್ಣು ಭಕ್ತರಿದ್ದರೆ ವಿಷ್ಣುವಿನ ಮೇಲೆ ವಿಶೇಷವಾದ ನಂಬಿಕೆ ಇದ್ದರು ವಿಷ್ಣು, ನಾರಾಯಣ, ಶ್ರೀಕೃಷ್ಣ, ವೆಂಕಟೇಶ್ವರ, ರಂಗನಾಥ ಮುಂತಾದ ಸ್ವರೂಪದಲ್ಲಿ ವಿಷ್ಣುವನ್ನು ಭಕ್ತಿಯನ್ನು ಮಾಡ್ಬೋದು. ಹನುಮಾನ್ ಭಕ್ತಿ, ಹನುಮಾನ್ ಚಾಲೀಸ, ಹನುಮಾನ್ ಸ್ತೋತ್ರ ಓದಂಥದ್ದು, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಶ್ಲೋಕ ಓದಂಥದ್ದು, ಸುಬ್ರಹ್ಮಣ್ಯ ದರ್ಶನ ಮಾಡ್ಬೋದು, ಲಕ್ಷ್ಮೀ ನರಸಿಂಹರ ದರ್ಶನ ಮಾಡ್ಬೋದು, ಅಥವಾ ನವಗ್ರಹಗಳ ಒಂದು ಆರಾಧನೆ ಮಾಡ್ಬೋದು, ಅರಳಿ ಮರದ ಪ್ರದಕ್ಷಿಣೆ ಮಾಡ್ಬೋದು. ಈ ರೀತಿ ಹಲವಾರು ಧರ್ಮದ ಅಥವಾ ಕರ್ಮದ ಉಪಾಯಗಳಿವೆ. ಜೊತೆಗೆ ಆದ್ಯತೆ ಇದ್ದವರು, ಸಾಧ್ಯತೆ ಇದ್ದವರು ದಾನ ಧರ್ಮಗಳನ್ನು ಸಹ ಮಾಡ್ಬೋದಾಗಿದೆ. ಇವೆಲ್ಲ ಮಾಡೋದ್ರಿಂದ ನಿಮಗಿರತಕ್ಕಂಥ ಗ್ರಹಗಳ ಒಂದು ಏರುಪೇರಿನ ದೋಷಗಳು ನಿವಾರಣೆ ಆಗುತ್ತೆ. ಈ ಜುಲೈ ತಿಂಗಳಲ್ಲಿ ಎಲ್ಲ ಸಿಂಹರಾಶಿಯವರಿಗೆ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಇಲ್ಲಿ ಹೇಳಿದಂಥ ಸಲಹೆ ಸೂಚನೆಗಳನ್ನು ನಿಮ್ಮ ಮಾರ್ಗದರ್ಶನದಿಂದ ಪಾಲನೆ ಮಾಡಿಕೊಳ್ಳಿ. ಯಾರು ಭಯ ಆತಂಕ ಪಡಬೇಕಾಗಿಲ್ಲ. ನಿಮ್ಮ ನಿರಂತರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.